ಹಗಲೆಲ್ಲ ಇದು ಸತ್ಯನೋ ಇದು ಸುಳ್ಳು, ಪ್ರತಿ ಸತಿನೂ ಮನಸ್ಸು ಯೋಚಿಸ್ತಾ ಇರುತ್ತೆ, ಒಪ್ಕೊಳ್ಳಲ್ಲ ಬೇಗ, ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇರುತ್ತೆ. ಹೆಜ್ಜೆ ಹೆಜ್ಜೆಗೂ ಏನೋ ಅಡೆತಡೆಗಳು ಬಂದ್ಬಿಡ್ತವೆ. ಈ ಸಂಶಯಗಳನ್ನು ನಿವಾರಿಸದಿದ್ದರೆ, ಈ ಅಡೆತಡೆಗಳನ್ನೆಲ್ಲ ಹೋಗಲಾಡಿಸಿಕೊಳ್ಳುವ ಉಪಾಯವನ್ನು ತಿಳಿಸಿಕೊಡದಿದ್ದರೆ ಇವರುಗಳು ಜಪವನ್ನು ಮಾಡುವುದನ್ನು ನಿಲ್ಲಿಸ್ಬಿಡ್ತಾರೆ. ಆದ್ದರಿಂದ ಇವರಿಗೆ ಮಾರ್ಗದುದ್ದಕ್ಕೂ ಶಿಕ್ಷಣ ಕೊಡುತ್ತಾ, ಧೈರ್ಯ ತುಂಬುತ್ತಾ, ಪ್ರೋತ್ಸಾಹ ನೀಡುತ್ತಾ ದಾರಿ ತೋರಬೇಕಾದವರು ಬೇಕಾಗ್ತಾರೆ, ದಾರಿ ತೋರುವವರು ಬೇಕಾಗ್ತಾರೆ. ಈ ಕೆಲಸವನ್ನ ಮಂತ್ರದೀಕ್ಷೆಯನ್ನು ನೀಡಿದ ಗುರುಗಳೇ ಮಾಡಿದರೆ ಸರಿಯೇ ಸರಿ. ಆದರೆ ಈ ದೀಕ್ಷಾ ಗುರುಗಳೊಂದಿಗೆ ಸತತ ಸಂಪರ್ಕವಿಟ್ಟುಕೊಳ್ಳಲು ಎಷ್ಟು ಜನರಿಗೆ ಸಾಧ್ಯ? ಆದರೆ ಅಲ್ಲದೆ ಒಬ್ಬ ಗುರು ಸಾವಿರಾರು ಜನರಿಗೆ ಮಂತ್ರದೀಕ್ಷೆ ಕೊಟ್ಟರೆ ಅವರೆಲ್ಲರ ಸಮಸ್ಯೆಗಳನ್ನ ಈ ಒಬ್ಬ ಗುರುವಿನಿಂದಲೇ ಪರಿಹರಿಸಲು ಸಾಧ್ಯವೇನು? ಇಲ್ಲ. ಇದಲ್ಲದೆ ಇನ್ನೆಷ್ಟೋ ಸಂದರ್ಭಗಳಲ್ಲಿ ಗುರು ಇರುವುದು ದೆಲ್ಲಿಯಲ್ಲಿ, ಶಿಷ್ಯ ಇರುವುದು ಹಳ್ಳಿಯಲ್ಲಿ. ಹೀಗಿರುವಾಗ ಇವರೊಳಗೆ ಸಂಪರ್ಕ ಎಲ್ಲಿ? ಆದ್ದರಿಂದ ಈ ದೂರದ ಶಿಷ್ಯರೆಲ್ಲ ಅಲ್ಲಲ್ಲೇ ಇರುವ ಇತರ ಆಧ್ಯಾತ್ಮಿಕ ಸಾಧಕರ. ಈಗ ನೋಡಿ, ಮಾತಾಜಿ ಅವರು ನಮಗೆ ಯಾರು ಶಿಕ್ಷಾ ಗುರುಗಳು ಅಂದ್ರೆ ನಮ್ಮೆಲ್ಲ ಸಂಶಯಗಳನ್ನ ಪರಿಹರಿಸ್ತಾರೆ. ನಾವು ಇಲ್ಲೇ ಹೋಗ್ಬೋದು, ಅದೇ ಮಂತ್ರದ ಬಗ್ಗೆ ಅವರೆಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾವಿರೋದು ಹಳ್ಳಿಯಾಗೆ, ಗುರುಗಳಿರೋದು ದಿಲ್ಲಿಯಾಗೆ, ನಮ್ಗೂ ಅವ್ರಿಗೆ ಸಂಪರ್ಕ ಎಲ್ಲಿ? ಅದಕ್ಕೆ ಆದ್ದರಿಂದ ಈ ದೂರದ ಶಿಷ್ಯರೆಲ್ಲ ಅಲ್ಲಲ್ಲೇ ಇರುವಂತಹ ಇತರ ಆಧ್ಯಾತ್ಮಿಕ ಸಾಧಕರ ಅಥವಾ ಸಾಧು ಸಂತರ ಸಹಾಯವನ್ನು ಪಡೆಯಬಹುದು. ಈ ಸಾಧು ಸಂತರು ಕೂಡ ಅವಕಾಶವಿದ್ದರೆ ಇವರಿಗೆಲ್ಲ ನೆರವು ನೀಡಬಹುದು, ಬೋಧನೆ ಮಾಡಬಹುದು, ಸಂಶಯವನ್ನ ನಿವಾರಣೆ ಮಾಡಬಹುದು. ಹೀಗೆ ಸಾಧನೆಗೆ ಸಹಾಯಕರಾಗಿ ಬೋಧನೆ ನೀಡುವಂತಹ ಗುರುವನ್ನ ಶಿಕ್ಷಾ ಗುರು ಅಂತ ಕರೀತಾರೆ. ಸಾಧನೆಗೆ ಸಂಬಂಧಿಸಿದ ಶಿಕ್ಷಣವನ್ನ ಬೇಕಾದರೆ ಇತರ ಶಿಕ್ಷಾ ಗುರುಗಳಿಂದ ಪಡೆಯಬಹುದು, ಆದರೆ ದೀಕ್ಷಾ ಗುರುಗಳನ್ನ ಮಾತ್ರ ಬದಲಾಯಿಸಬಾರದು. ಒಮ್ಮೆ ತಗೊಂಡ್ಮೇಲೆ ಅವರೇ ನಮ್ಮ ದೀಕ್ಷಾ ಗುರುಗಳಾಗಿ ಬದಲಾಯಿಸಬಾರದು ಎಂದು ಶ್ರೀಮಾತೆಯವರು ಪತ್ರವೊಂದರಲ್ಲಿ ತಿಳಿಸ್ತಾರೆ. ದೀಕ್ಷಾ ಗುರುವನ್ನ ಬದಲಾಯಿಸುವುದೆಂದರೆ ಬೇರೆ ಬೇರೆ ಗುರುಗಳಿಂದ ಮಂತ್ರದೀಕ್ಷೆಯನ್ನು ಪಡೆಯುವುದು. ಈ ಮಾತಿನ ಮೂಲಕ ಶ್ರೀಮಾತೆ ಒಬ್ಬ ಗುರು ಒಂದು ಮಂತ್ರ ಎಂಬ ನಿಯಮವನ್ನ ಸ್ಪಷ್ಟಪಡಿಸುತ್ತಾರೆ. ಅಂದ್ರೆ ನಮ್ಗೆ ಏನೋ ಸಮಸ್ಯೆ ಬಂದ್ರೆ, ನೀವು ಸಂಶಯಗಳು ಬಂದ್ರೆ ನಾವು ಅಲ್ಲಿ ಸ್ಥಳೀಯವಿರುವಂತಹ ಸಾಧು ಸಂತರ ಸಹಾಯವನ್ನು ಪಡೆಯಬಹುದು. ಅವ್ರ ಮೂಲಕ ನಾವು ಸಂಶಯಗಳನ್ನ ನಿವಾರಿಸ್ಕೊಳ್ಬೋದು. ಅದೇ ಯಾವುದೇ ಕಾರಣಕ್ಕೂ ಮಂತ್ರದ ದೀಕ್ಷೆಯನ್ನ ಹಗಲೆಲ್ಲ ಒಬ್ಬೊಬ್ಬರ ಹತ್ರ ತಗೊಳೋದು, ಹಗಲೆಲ್ಲ ಚೇಂಜ್ ಮಾಡೋದು ಎಲ್ಲ ಮಾಡಬಾರ್ದು. ಒಂದು ನಿಯಮ ಶ್ರೀಮಾತೆ ಹೇಳ್ತಾರೆ, ಒಬ್ಬ ಗುರು ಒಂದು ಮಂತ್ರ ನಿಯಮವನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು ಅಂತ ಶ್ರೀಮಾತೆಯವರು ಎಲ್ಲ ಭಕ್ತರಿಗೆ, ನಮ್ಮ ನಿಮ್ಮಂತ ಎಲ್ಲ ಭಕ್ತರನ್ನು ಒಳಗೊಂಡಂತೆ ಉಪದೇಶ ಮಾಡ್ತಾರೆ. ಅದು ಒಂದು ಪತ್ರದಲ್ಲಿ ಆ ಮಾತಿನ ಬಗ್ಗೆ ಉಲ್ಲೇಖ ಬರುತ್ತೆ ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತೇನೆ. ಇವತ್ತಿನ ಸತ್ಸಂಗವನ್ನು ಆಯೋಜಿಸಿದಂತಹ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಅವರಿಗೆ ಮತ್ತೆ ಅದಕ್ಕೆ ಬೆಂಬಲವಾಗಿ ಸಹಾಯಕರಾಗಿ ನಿಂತಹ ಲಕ್ಷ್ಮೀದೇವಮ್ಮವರಿಗೆ.